Rattihalli ಪಟ್ಟಣ ಪಂಚಾಯಿತಿ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ. ವಾರ್ಡ್ ನಂಬರ್ ಒಂದು ರಾಮಪ್ಪ ವಾಲ್ಮೀಕಿ, ವಾರ್ಡ್ ನಂಬರ್ ಎರಡು ಮಲ್ಲಮ್ಮ ಕಟ್ಟೇಕಾರ್, ವಾರ್ಡ್ ನಂಬರ್ ಮೂರು ವೀರನಗೌಡ ನಾಗನಗೌಡ ಪ್ಯಾಟಿಗೌಡ್, ವಾರ್ಡ್ ನಂಬರ್ ನಾಲ್ಕು ರವೀಂದ್ರ ಮುದಿಯಪ್ಪನವರ್, ವಾರ್ಡ್ ನಂಬರ್ ಐದು ಕಪಿಲ್ ದೇವ್ ಜಯಪ್ಪ ಪೂಜಾರ್, ವಾರ್ಡ್ ನಂಬರ್ ಆರು ಅರ್ಷದ್ ಬಾನು, ವಾರ್ಡ್ ನಂಬರ್ ಏಳು ಪರಮೇಶ್ ಗೌಡ ಬಸನಗೌಡ್, ವಾರ್ಡ್ ನಂಬರ್ ಎಂಟು ರೇಖಾ ಗೊರ್ವರ್, ವಾರ್ಡ್ ನಂಬರ್ ಒಂಬತ್ತು ಮನೋಜ್ ಗೋಳಪ್ಪನವರ್, ವಾರ್ಡ್ ನಂಬರ್ ಹತ್ತು ಸರ್ಪರಾಜ್ ಮಾಸೂರ್, ವಾರ್ಡ್ ನಂಬರ್ ಹನ್ನೊಂದು ಮಕ್ಬೂಲ್ ಮುಲ್ಲಾ, ವಾರ್ಡ್ ನಂಬರ್ ಹನ್ನೆರಡು ಗೀತಾ ಎಂಪಿ, ವಾರ್ಡ್ ನಂಬರ್ ಹದಿಮೂರು ಪವಿತ್ರ ಜಾಧವ್, ವಾರ್ಡ್ ನಂಬರ್ ಹದಿನಾಲ್ಕು ಜಗದೀಶ್ ದೊಡ್ಡಮನಿ, ವಾರ್ಡ್ ನಂಬರ್ ಹದಿನೈದು ಅಮೃತ ಶಂಭು ಯತ್ನಳ್ಳಿ.